ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Dharmasthala ಕೇಸ್ನ ನಂತರ ಹೇಗೆ ಧರ್ಮಸ್ಥಳ ಕೇಸನ್ನು ಇಡೀ ಪ್ರಪಂಚ ತಿರುಗಿ ನೋಡುವಂತೆ ಮಾಡಿತ್ತು, ಅದು ಷಡ್ಯಂತ್ರವೋ ಸುಳ್ಳು ಅದು ಬೇರೆ ಕತೆ. ಆದರೆ ಇಡೀ ಪ್ರಪಂಚವೇ ಧರ್ಮಸ್ಥಳದ ಕಡೆ ತಿರುಗಿ ನೋಡುವಂತೆ ಮಾಡಿದ್ದು ಈ ಭೀಮನ ಕೇಸಾಗಿತ್ತು. ಅದಾದ ನಂತರ ಇದೀಗ ಇಡೀ ಪ್ರಪಂಚವೇ ಮತ್ತೆ ಕರಾವಳಿಯ ಕಡೆಗೆ ತಿರುಗಿ ನೋಡುವಂತೆ ಮಾಡ್ತಾ ಇರುವುದು ರಿಷಬ್ ಶೆಟ್ಟಿ ನಟನೆಯ ನಿರ್ದೇಶನದ ಕಾಂತಾರ ಚಾಪ್ಟರ್ ಒನ್ ಎನ್ನುವಂಥ ಸಿನಿಮಾ. ಇದೀಗ ಎಲ್ಲಿ ನೋಡಿದ್ರೂ ಕೂಡ ಕಾಂತಾರ ಚಾಪ್ಟರ್ ಒನ್ ಸದ್ದು. ಅದರ ಮೇಕಿಂಗ್ ವಿಡಿಯೋ ಬಿಡುಗಡೆ ಆಗಿದ್ದೇ ತಡ ಒಂದು ದೊಡ್ಡ ಹಾಲಿವುಡ್ ರೇಂಜಲ್ಲಿ ಆ ಮೇಕಿಂಗ್ ವಿಡಿಯೋ ದೊಡ್ಡ ಸದ್ದನ್ನು ಮಾಡಿತ್ತು. ಇದೀಗ ಸಿನಿಮಾದ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದ್ದು, ಇದೇ ಅಕ್ಟೋಬರ್ ಎರಡರಂದು ಇಡೀ ಪ್ರಪಂಚದಾದ್ಯಂತ ಸರಿಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಥಿಯೇಟರ್ಗಳಲ್ಲಿ ಸಿನಿಮಾ ತೆರೆಗೆ ಬರುತ್ತೆ. ಮತ್ತು ನಮ್ಮ ಕರಾವಳಿಯ ಪರಿಸರವನ್ನು, ಕರಾವಳಿಯ ಒಂದು ಸಂಪ್ರದಾಯವನ್ನು, ಕರಾವಳಿಯ ಭೂತಕಾಲ ಕೋಲವನ್ನು, ಕರಾವಳಿಯ ಪಂಜುರ್ಲಿ ಮತ್ತು ಗುಳಿಗ ದೈವದ ಒಂದು ಆಚರಣೆಯ ಸಂಪ್ರದಾಯವನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ಲಿಕ್ಕೆ ಹೊರಟಿದ್ದಾರೆ ಎರಡು ದೊಡ್ಡ ಶಕ್ತಿಗಳು. ಅದು ಒಂದು ರಿಷಬ್ ಶೆಟ್ಟಿ, ಮತ್ತೊಂದು ಹೊಂಬಾಳೆ ಪ್ರೊಡಕ್ಷನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಓನರ್ ಆದಂಥ ವಿಜಯ್ ಕಿರಗಂದೂರ್ ಅವರು. ಹೀಗಾಗಿ ಎಲ್ಲರ ಒಂದು ನಿರೀಕ್ಷೆ ಇತ್ತು, ಟ್ರೇಲರ್ ಯಾವಾಗ ರಿಲೀಸ್ ಆಗುತ್ತೆ ಎನ್ನುವುದು. ಟ್ರೇಲರ್ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಅದು ಇದೇ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಟ್ರೇಲರ್ ರಿಲೀಸ್ ಆಗುತ್ತೆ. ಆದರೆ ಕನ್ನಡದ ಟ್ರೇಲರನ್ನು, ಕನ್ನಡದ ಅವತರಣಿಕೆಯನ್ನು ಟ್ರೇಲರ್ ರಿಲೀಸ್ ಯಾರು ಮಾಡ್ತಾರೆ? ಈಗಾಗಲೇ ನಾಲ್ಕೈದು ಭಾಷೆಯ ಟ್ರೇಲರ್ಗಳ ರಿಲೀಸ್ನ ಸ್ಟಾರ್ಗಳನ್ನು ಆಯ್ಕೆ ಮಾಡಿ ಅದನ್ನು ಪೋಸ್ಟ್ ಕೂಡ ಮಾಡಲಾಯಿತು. ಹಿಂದಿಯಲ್ಲಿ ಹೃತಿಕ್ ರೋಷನ್ ಅವರು ಆ ಟ್ರೇಲರ್ನ ರಿಲೀಸ್ ಮಾಡ್ತಾರೆ. ತಮಿಳಿನಲ್ಲಿ ಶಿವಕಾರ್ತಿಕ್ ಎನ್ನುವಂಥ ನಟ ಟ್ರೇಲರ್ನ ರಿಲೀಸ್ ಮಾಡ್ತಾರೆ. ತೆಲುಗು ಅಲ್ಲಿ ದೊಡ್ಡ ಸ್ಟಾರ್ ಆದಂಥ ಪ್ರಭಾಸ್ ಕೂಡ ತನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತಾನು ಸೋಷಿಯಲ್ ಮೀಡಿಯಾದಲ್ಲಿ ಆ ತೆಲುಗು ಅವತರಣಿಕೆಯ ಟ್ರೇಲರ್ನ ರಿಲೀಸ್ ಮಾಡ್ತಾರೆ. ಮಲಯಾಳಂ ವಿಷಯಕ್ಕೆ ಬಂದಾಗ ಪೃಥ್ವಿರಾಜ್ ಸುಕುಮಾರ್ ಅವರನ್ನು ಟ್ರೇಲರ್ ರಿಲೀಸ್ ಮಾಡ್ತಾರೆ. ಹೀಗಾಗಿ ಈ ನಾಲ್ವರಿಗೂ ಕೂಡ ಹೊಂಬಾಳೆ ಸಿನಿಮಾದ ಒಂದು ಅಡಿಯಲ್ಲಿ ಶಿವಕಾರ್ತಿಕೇಯನವರಿಗೆ ಮುಂದಿನ ಸಿನಿಮಾ ಮಾಡುವುದಾದ್ರೆ ಆ ಹೃತಿಕ್ ರೋಷನ್ ಅವರ ಜೊತೆ ಸಿನಿಮಾ ಅನೌನ್ಸ್ ಆಗಿದೆ, ಪ್ರಭಾಸ್ ಅವ್ರ ಜೊತೆ ಸಲಾರ್ ಸಿನಿಮಾ ಆಗಿದೆ, ಜೊತೆಗೆ ಪೃಥ್ವಿರಾಜ್ ಸುಕುಮಾರ್ ಅವ್ರ ಜೊತೆ ಆ ಸಲಾರ್ ಸಿನಿಮಾ ಆಗಿದೆ. ಹಾಗಾಗಿ ಇವರೆಲ್ಲರ ಜೊತೆ ಒಂದು ಸಂಬಂಧ ಇತ್ತು. ಇವರು ಈಗ ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ದಾರೆ. ಆದ್ರೆ ಕನ್ನಡ ವಿಷಯಕ್ಕೆ ಬಂದಾಗ ಆ ಒಂದು ಗುಟ್ಟನ್ನ ಹಾಗೆ ಇಟ್ಕೊಳ್ಳಲಾಗಿತ್ತು. ಕನ್ನಡದಲ್ಲಿ ಯಾರು ಟ್ರೇಲರ್ ರಿಲೀಸ್ ಮಾಡ್ಬೋದು? ಕೆ ಜಿ ಎಫ್ ಸಿನಿಮಾದ ಟ್ರೇಲರ್ನ ಮುಖ್ಯ ಅತಿಥಿಯಾಗಿ ಶಿವಣ್ಣವರು ಕಾಣಿಸ್ಕೊಂಡಿದ್ರು. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಈಗಾಗಲೇ ದೊಡ್ಡ ಸದ್ದನ್ನು ಮಾಡಿತು. ಕಾಂತಾರ ಸಿನಿಮಾದ ಪರ್ಚ್ ಅಂದ್ರೆ ಮೊದಲು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಗಂಡಂತ ಸಿನಿಮಾ ಇಡೀ ಪ್ರಪಂಚದಾದ್ಯಂತ ಮೂವತ್ತು ಕೋಟಿಯಲ್ಲಿ ತಯಾರಾದಂಥ ಸಿನಿಮಾ. ನಮ್ಮ ಕನ್ನಡದ ಕರಾವಳಿಯ ಮಣ್ಣಿನ ಸೊಗಡಿನ ಕಥೆಯನ್ನ ಇಟ್ಕೊಂಡು ಬಂದಂತ ಸಿನಿಮಾ ನಾನ್ನೂರಿಂದ ಐದು ನೂರು ಕೋಟಿ ಸಿನಿಮಾ ಗಳಿಸಿ ಒಂದು ಚಿಕ್ಕ ಪ್ರಾದೇಶಿಕ ಕಥೆಯನ್ನು ಇಟ್ಕೊಂಡು ನಾವು ಪ್ರಪಂಚಕ್ಕೆ ನಮ್ಮ ಕಥೆಯನ್ನು ನಮ್ಮ ನಮ್ಮ ಕಥೆಯನ್ನು ಹೇಳ್ಬೋದು ಎನ್ನುವುದನ್ನು ತೋರಿಸ್ಕೊಟ್ಟವರು ಇದೇ ರಿಷಬ್ ಶೆಟ್ಟಿ ಅವರು. ಹಾಗಾಗಿ ಕಾಂತಾರ ಚಾಪ್ಟರ್ ಆ ಪ್ರೀಕ್ವೆಲ್ ಇದೆಯಲ್ಲ, ಅದರ ಬಗ್ಗೆ ದೊಡ್ಡ ನಿರೀಕ್ಷೆ ಇದೆ. ಈಗಾಗಲೇ ಆ ಕಾಂತಾರ ಸಿನಿಮಾ ಒಂದು ಅಂದ್ರೆ ಕಾಂತಾರ ಸಿನಿಮಾ ಮೊದಲು ತೆರೆ ಕಂಡಂತ ಕಾಂತಾರ ಸಿನಿಮಾ ಕೇವಲ ಮೂವತ್ತು ಕೋಟಿಯಲ್ಲಿ, ಅಂದ್ರೆ ಕರ್ನಾಟಕದ ಮಟ್ಟಿಗೆ ಅದು ನಮ್ಮ ಈಗಿನ ಸಿನಿಮಾ ಜಗತ್ತು ಜಗತ್ತಿನ ಮಟ್ಟಿಗೆ ವ್ಯವಹಾರದ ಮಟ್ಟಿಗೆ ಅದು ಮೂವತ್ತು ಕೋಟಿ ಕೂಡ ಮೂರು ವರ್ಷದ ಹಿಂದೆ ದೊಡ್ಡದೇ ಆಗಿತ್ತು. ಆದ್ರೆ ಇದೀಗ ನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಆ ಸಿನಿಮಾ ತೆರೆಗೆ ಬರ್ತಾ ಆ ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ಒಂದು ಮಾಹಿತಿ ಪ್ರಕಾರ ಈಗಾಗಲೇ ಸಾವಿರ ಸಾವಿರ ಕೋಟಿ ಹಣಗೊಳಿಸುವಂತ ಒಂದು ಲೆಕ್ಕಾಚಾರ ಕೂಡ ಇದೆ. ಹಾಗಾಗಿ ಕೇವಲ ಮತ್ತೊಂದು ಹತ್ತು ದಿನದಲ್ಲಿ ಸಿನಿಮಾ ತೆರೆಗೆ ಬರುತ್ತೆ. ಆದರೆ ಕನ್ನಡ ಸಿನಿಮಾವನ್ನ ಯಾರು ಟ್ರೇಲರ್ ಬಿಡುಗಡೆ ಮಾಡ್ತಾರೆ ಎನ್ನುವುದಂತ ದೊಡ್ಡ ಕುತೂಹಲ ಇತ್ತು. ನೋಡಿ, ಕೆ ಜಿ ಎಫ್ ಖ್ಯಾತಿಯ ಯಶ್ ಅವರು ಟ್ರೇಲರ್ ಬಿಡುಗಡೆ ಮಾಡ್ತಾರಾ, ಅಥವಾ ಶಿವಣ್ಣನವರು ಟ್ರೇಲರ್ ಬಿಡುಗಡೆ ಮಾಡ್ತಾರಾ, ಅಥವಾ ಸುದೀಪ್ ಅವರು ಟ್ರೇಲರ್ ಬಿಡುಗಡೆ ಮಾಡ್ತಾರಾ, ಅಥವಾ ಬೇರೆ ಯಾವ ನಟರು ಟ್ರೇಲರ್ ಬಿಡುಗಡೆ ಮಾಡಬಹುದು? ಅದಕ್ಕಿಂತ ಒಂದು ಮುಂದೆ ಹೆಜ್ಜೆ ಹೋಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಟ್ರೇಲರ್ ಬಿಡುಗಡೆ ಮಾಡ್ತಾರಾ? ಹೀಗೆ ದೊಡ್ಡ ದೊಡ್ಡ ಲೆಕ್ಕಾಚಾರ ಕೂಡ ಇತ್ತು. ಯಾರು ಬಿಡುಗಡೆ ಮಾಡಿದ್ರು ಕೂಡ ಮತ್ತೊಬ್ಬ ಫ್ಯಾನ್ಸ್ಗೆ ಬೇಜಾರಾಗ್ತಿತ್ತೇನೋ. ಶಿವಣ್ಣ ಟ್ರೇಲರ್ ಬಿಡುಗಡೆ ಮಾಡಿದ್ರೆ ಯಶ್ ಅವರು ಯಶ್ ಫ್ಯಾನ್ಸ್ಗೆ ಬೇಜಾರಾಗ್ತಿತ್ತು. ಅದು ಹೀಗೆಲ್ಲವೂ ಕೂಡ ಲೆಕ್ಕಾಚಾರವನ್ನು ಇಟ್ಕೊಂಡಂತ ಅಳಿದು ತೂಗಿ ಲೆಕ್ಕಾಚಾರವನ್ನು ಮಾಡಿದಂತ ರಿಷಬ್ ಅಂಡ್ ಟೀಮ್ ಜೊತೆಗೆ ವಿಜಯ್ ಕಿರಗುಂದರ್ ಅವರು ಇದೀಗ ಗುಟ್ಟನ್ನ ರಟ್ಟು ಮಾಡಿದ್ದಾರೆ. ಅದೇ ರಟ್ಟು ಅದ್ಯಾವುದಂದ್ರೆ ಕಾಂತಾರ ಸಿನಿಮಾವನ್ನ ಗೆಲ್ಲಿಸಿದಂತ ಮೂವತ್ತು ಕೋಟಿ ಸಿನಿಮಾ ಮೂವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದಂತ ಕಾಂತಾರ ಸಿನಿಮಾವನ್ನ ಗೆಲ್ಲಿಸಿದಂತ ಇದೇ ಕನ್ನಡ ಜನತೆ, ಇದೇ ಕನ್ನಡ ಜನತೆಯೇ ಸಾಮೂಹಿಕವಾಗಿ ಸಾಮೂಹಿಕವಾಗಿ ಕನ್ನಡ ಅವತರಣಿಕೆಯ Kantara chapter cinema one chapter one ಸಿನಿಮಾದ ಟ್ರೇಲರ್ನ ಬಿಡುಗಡೆ ಮಾಡ್ತಾರೆ ಎನ್ನುವಂತ ದೊಡ್ಡದಾದಂತಹ ಖುಷಿಯ ಅಥವಾ ದೊಡ್ಡದಾದಂತ ಬಿಗ್ ಸರ್ಪ್ರೈಸ್ ಕೊಟ್ಟಿದೆ. ಹಾಗಾಗಿ ಕನ್ನಡ ಸೊಗಡಿನ ಚಿತ್ರವನ್ನ ಕನ್ನಡಿಗರೇ ಟ್ರೇಲರ್ ರಿಲೀಸ್ ಮಾಡ್ತಾರೆ ಎನ್ನುವಂತ ಸಿಹಿ ಸಿಹಿ ಸುದ್ದಿ ಕೊಟ್ಟ ನಂತರ ಇದೀಗ ಕನ್ನಡಿಗರು ಅಭಿಮಾನದಿಂದ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವನ್ನು ಗೆಲ್ಲಿಸಲೇಬೇಕೆನ್ನುವಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ನಾಳೆ ಅಂದ್ರೆ ಆ ಸೋಮವಾರ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ನಲವತ್ತೈದಕ್ಕೆ ಬಿಡುಗಡೆಯಾಗುತ್ತೆ. ಅದಾದ ನಂತರ ಕೆಲವೊಂದು ವಿಷಯಗಳು ಕಾಂತಾರ ಸಿನಿಮಾದ ಬಗ್ಗೆ ಕೆಲವೊಂದು ವಿಚಾರಗಳು ಕೂಡ ಟ್ರೇಲರ್ ಇಟ್ಟು ಇಟ್ಟಿರಬಹುದು. ಒಂದಂತೂ ನಿಜ, ಬೇರೆ ಬೇರೆ ಭಾಷೆಯ ಕಾಂತಾರ ಅವತರಣಿಕೆ ದೊಡ್ಡ ದೊಡ್ಡ ಸ್ಟಾರ್ ಹೃತಿಕ್ ರೋಷನ್, ಪ್ರಭಾಸ್, ಸುಕುಮಾರನ್ ಅಂದ್ರೆ ಪೃಥ್ವಿರಾಜ್ ಸುಕುಮಾರನ್, ಶಿವಕಾರ್ತಿಕೇಯನ್, ಹೀಗೆ ನಾಲ್ವರು ದೊಡ್ಡ ದೊಡ್ಡ ಸ್ಟಾರ್ಗಳು ಆ ಸಿನಿಮಾದ ಟ್ರೇಲರ್ನ ಅವರವರ ಭಾಷೆಯಲ್ಲಿ ಬಿಡುಗಡೆ ಮಾಡಿದ್ರೆ ನಮ್ಮ ಕನ್ನಡ ಭಾಷೆಯ ಟ್ರೇಲರ್ನ ಏಳು ಕೋಟಿ ಕನ್ನಡಿಗರು ಬಿಡುಗಡೆ ಮಾಡ್ತಾರೆ ಅನ್ನುವಂತ ದೊಡ್ಡ ಒಂದು ಪೋಸ್ಟ್ ಅನ್ನು ಇದೀಗ ಇದೀಗ ಹೊಂಬಾಳೆ ಸಂಸ್ಥೆ ತನ್ನ ಒಂದು ಪೇಜ್ನಲ್ಲಿ ಹೇಳ್ಕೊಂಡಿದೆ. ಹೀಗಾಗಿ ಕನ್ನಡಿಗರಿಗೆ ಕಾಂತಾರ ಒಂದು ಹೆಮ್ಮೆ ಆದ್ರೆ ಕಾಂತಾರಕ್ಕೂ ಕೂಡ ಕನ್ನಡದ ಒಂದು ಹೆಮ್ಮೆ, ಕನ್ನಡದ ಒಂದು ಗರಿ ಕಾಂತಾರಕ್ಕೆ ಇದೆ ಅನ್ನೋದು ಕೂಡ ಬ್ಯಾಕಪ್ ಇದೆ ಅನ್ನೋದು ಕೂಡ ಹೊಂಬಾಳೆ ಸಂಸ್ಥೆ ಮತ್ತು ರಿಷಬ್ ಶೆಟ್ಟಿ ಅವರ ಬುದ್ಧಿವಂತಿಕೆಯಿಂದ ಅರ್ಥ ಆಗುತ್ತೆ. ಇನ್ನು ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಒಂದು ಕಥೆಯ ವಿಚಾರವಾಗಿ ನೋಡೋದಾದ್ರೆ ಅಥವಾ ಒಂದು ಸ್ಟಾರ್ ಕಾಸ್ಟ್ ವಿಷಯ ವಿಷಯವಾಗಿ ನೋಡೋದಾದ್ರೆ ನಾಲ್ಕನೇ ಶತಮಾನದಲ್ಲಿ ನಮ್ಮ ನಮ್ಮನ್ನ ಆಳಿದಂತ ಬನವಾಸಿಯ ಕದಂಬರ ವಂಶಸ್ಥರ ಕಾಲದಲ್ಲಿ ಹುಟ್ಟುಕೊಂಡಂತ ಕತೆ ಅದು. ಭೂತಕೋಲ ಅವರ ವಂಶಸ್ಥರಲ್ಲಿ ಅಂದ್ರೆ ಕದಂಬ ರಾಜರ ಕಾಲದಲ್ಲಿ ಈ ಭೂತಕೋಲ ಎನ್ನುವಂತ ಒಂದು ಪದ್ಧತಿ ಅಥವಾ ಸಂಪ್ರದಾಯ ಹೇಗೆ ಹುಟ್ಟುಕೊಳ್ತು, ಜೊತೆಗೆ ಆಗಿನ ಕಾಲದ ಈ ಮಾನವರ ಮತ್ತು ಪರಿಸರದ ನಡುವಿನ ಸಂಬಂಧ ಹೇಗಿತ್ತು, ಅವ್ರ ಪರಿಸರವನ್ನ ಪೂಜೆ ಅಂದ್ರೆ ಗದ್ದೆಗಳನ್ನ, ಹೊಲವನ್ನ, ಮರವನ್ನ ಹೀಗೆ ಪರಿಸರ ಪರಿಸರವನ್ನು ಹೇಗೆ ಪೂಜೆ ಮಾಡ್ತಾ ಇದ್ರು, ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ ಪರಿಸರವನ್ನು ಎಷ್ಟು ಅಪ್ಕೊಳ್ತಾ ಇದ್ರು, ಯಾರ್ಯಾರು ಅಲ್ಲಿ ಕೆಟ್ಟ ವ್ಯಕ್ತಿಗಳಿದ್ರು, ಅದಾದ ನಂತರ ಭೂತಕೋಲ ಹುಟ್ಟಕ ನಂತರ ಪಂಜುರ್ಲಿ ಮತ್ತು ಗುಳಿಗದ ಆ ಮುಂದುವರಿದ ಭಾಗ ಹೇಗಾಯ್ತು, ಜೊತೆಗೆ ಕಾಂತಾರ ಸಿನಿಮಾದಲ್ಲಿ ಕಾಣಿಸಿಕೊಂಡಂತಹ ಕಾಡು ಬೆಟ್ಟ ಶಿವನ ಆ ಹಿಂದಿನ ಪೂರ್ವಜರು ಎಲ್ಲಿಂದ ಬಂದ್ರು, ಅವರ ಕತೆ ಹೇಗೆ ಸ್ಟಾರ್ಟ್ ಆಯ್ತು ಎನ್ನುವಂತ ಒಂದು ಎಳೆಯನ್ನ ಸಿನಿಮಾದ ಇದೆ ಎನ್ನುವಂತ ಲೆಕ್ಕಾಚಾರ ಕೂಡ ಇದೆ. ಹಾಗಾಗಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆ ಇದೆ. ರಿಷಬ್ ಶೆಟ್ಟಿ ಎನ್ನುವಂತ ಒಬ್ಬ ಬುದ್ಧಿವಂತ ನಟ ಇದ್ದಾನೆ, ಬುದ್ಧಿವಂತ ನಿರ್ದೇಶಕನಿದ್ದಾನೆ ಮತ್ತು ಕಲಾತ್ಮಕ ಸಿನಿಮಾದಂತ ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಕೊಟ್ಟಂತ ಒಬ್ಬ ಅತ್ಯಂತ ಬುದ್ಧಿವಂತ ನಿರ್ದೇಶಕ ಇದ್ದಾನೆ. ಜೊತೆಗೆ ಅವರ ಟೀಮ್ ಇದೆಯಲ್ಲ, ಇಡೀ ಒಂದೇ ಹಾಡಿನ ಮುಖಾಂತರ ಪ್ರಪಂಚವನ್ನು ಅಲ್ಲಾಡಿಸಿದಂತ ಅಜನೀಶ್ ಲೋಕನಾಥ್ ಅವರ ಸಂಗೀತ ಇದೆ, ಕಶ್ಯಪ್ ಅರವಿಂದ್ ಕಶ್ಯಪ್ ಅವರ ಮನ್ಮೋಹಕ ಕ್ಯಾಮ್ರಾ ವರ್ಕ್ ಇದೆ. ಜೊತೆಗೆ ಅಲ್ಲಿ ಬರವಣಿಗೆಗಾರರಿದ್ದಾರಲ್ಲ, ಬರವಣಿಗೆಗಾರರು ಜೊತೆಗೆ ಹಾಡುಗಾರರು ಎಲ್ಲರೂ ಕೂಡ ಅತ್ಯಂತ ಉನ್ನತ ಮಟ್ಟದ ಒಂದು ತಂಡ ಇದೆ. ಜೊತೆಗೆ ಬೇರೆ ಬೇರೆ ದೇಶದಿಂದ ಬಂದು ಈ ಸಲ ಸ್ವಲ್ಪ ಹೈ ಬಜೆಟ್ ಅಂದ ಕೂಡಲೇ ನೂರ ಇಪ್ಪತ್ತೈದು ಕೋಟಿ ಅಂದ ಕೂಡಲೇ ಬೇರೆ ಬೇರೆ ತಂತ್ರಜ್ಞಾನ ಬಂದಿದ್ದಾರೆ. ಬೇರೆ ಬೇರೆ ಒಂದೊಳ್ಳೆಯ ತಂತ್ರಜ್ಞಾನ ಉಪಯೋಗಿಸಿಕೊಂಡು ಕಾಂತಾರ ಚಾಪ್ಟರ್ ಸಿನಿಮಾನ ರೆಡಿ ಮಾಡಿದ್ದಾರೆ. ಕೇವಲ ಹತ್ತೇ ದಿನದಲ್ಲಿ ಕೇವಲ ಹತ್ತೇ ದಿನದಲ್ಲಿ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ದಿನ, ಅಂದ್ರೆ ಅಹಿಂಸಾತ್ಮಕ್ಕೆ ಅಥವಾ ಅಹಿಂಸೆಯ ವಿರುದ್ಧವಾಗಿ ಹೋರಾಡಿದಂತ, ಹಿಂಸೆಯ ವಿರುದ್ಧವಾಗಿ ಹೋರಾಡಿದ ಹಿಂಸೆಯ ವಿರುದ್ಧವಾಗಿ ಹೋರಾಡಿದಂತ ಒಬ್ಬ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಜಯಂತಿಯೊಂದು ಜಯಂತಿಯೊಂದು ಕಾಂತಾರ ಸಿನಿಮಾ ಕೂಡ ಬರ್ತಾ ಇದೆ. ಹಾಗಾಗಿ ಅಲ್ಲಿ ಏನಾದ್ರು ಲಿಂಕ್ ಇದೆಯಾ, ಹಿಂಸೆ ಮತ್ತು ಅಹಿಂಸೆಯ ಜೊತೆಗೆ ಏನಾದ್ರು ಲಿಂಕ್ ಇದೆಯಾ, ಎಲ್ಲವೂ ಕೂಡ ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಕಾಂತಾರ ಸಿನಿಮಾ ಬಿಡ ಶೂಟಿಂಗ್ ಸ್ಟಾರ್ಟ್ ಆದ ನಂತರ ಕೆಲವೊಂದು ದಿನಗಳ ನಂತರ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯಂದು ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂತ ಒಂದು ಅನೌನ್ಸ್ಮೆಂಟ್ ಕೂಡ ಆಗಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ಹಿಂಸೆ ಮತ್ತು ಅಹಿಂಸೆಯ ಜೊತೆಗಿನ ಗುದ್ದಾಟ ಏನಾದ್ರೂ ಇದೆಯಾ, ಎಲ್ಲವೂ ಕೂಡ ಕಾದ್ ನೋಡ್ಬೇಕಾಗಿದೆ. ಒಂದಂತೂ ಸತ್ಯ ಕಾ ಒಂದಂತೂ ಸತ್ಯ, ಈ ರಿಷಬ್ ರಿಷಬ್ ಶೆಟ್ಟಿಯವರ ಲುಕ್ಕು, ಹಾವ ಭಾವ ಮತ್ತು ಪರಿಸರದ ಜೊತೆಗಿನ ಒಂದು ಸಂಭಾಷಣೆ ಎಲ್ಲವೂ ಕೂಡ, ಬೆಳಕಿನ ಜೊತೆ ಸಂಭಾಷಣೆ ಎಲ್ಲವೂ ಕೂಡ ಇದೀಗ ಮತ್ತೊಮ್ಮೆ ಸದ್ದು ಮಾಡುತ್ತೆ. ಮತ್ತು ರಿಷಬ್ ಶೆಟ್ಟಿ ಕನ್ನಡ ಎಲ್ಲವೂ ಕೂಡ ಇಡೀ ಪ್ರಪಂಚದಾದ್ಯಂತ ಮತ್ತೆ ಪಸರಿಸಲಿ, ಹೊಂಬಾಳೆ ಸಂಸ್ಥೆಗೆ ದುಡ್ಡು ಮಾಡಲಿ, ಹೊಂಬಾಳೆ ಸಂಸ್ಥೆ ಮತ್ತಷ್ಟು ದೊಡ್ಡ ದೊಡ್ಡ ಸಿನಿಮಾವನ್ನು ಕೊಡ್ಲಿ. ಕಾಂತಾರ ಸಿನಿಮಾ ಕೊಡೋದ್ರ ಮುಖಾಂತರ ನಮ್ಮ ಹಳ್ಳಿಗೆ ಸೊಗಡಿನ ಕಥೆಯನ್ನ ಹೇಗೆ ಪ್ರಪಂಚದಾದ್ಯಂತ ತೋರಿಸ್ತಲ್ಲ, ಹಾಗೆ ಈ ಸಿನಿಮಾ ಹಿಟ್ ಆಗಲಿ, Kantara chapter one cinema hit ಆಗಲಿ. ಜೊತೆಗೆ ಬೇರೆ ಬೇರೆ ನಿರ್ದೇಶಕರಿಗೆ ನಮ್ಮ ಕಥೆಯನ್ನ ಇಟ್ಕೊಂಡು ಬಂದಂತೂ ಒಳ್ಳೊಳ್ಳೆಯ ಮಣ್ಣಿನ ಸೊಗಡಿನ ಕಥೆಯನ್ನು ಇಟ್ಕೊಂಡು ಬಂದಂತ ನಿರ್ದೇಶಕರಿಗೆ ಮತ್ತೆ ಮಣಿ ಹಾಕ್ಲಿ ಅನ್ನೋದು ಕೂಡ ನಮ್ಮ ಹಾರೈಕೆ ಇದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂತಾರ ಬಗ್ಗಿನ ಮತ್ತೊಂದಿಷ್ಟು ಅಪ್ಡೇಟ್ಗಳನ್ನ, ಮತ್ತೊಂದಿಷ್ಟು ಕೆಲವೊಂದು ವಿಶೇಷತೆಗಳನ್ನ ಕೊಡ್ತೀವಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.